ಹಾಯ್ ಮಾತೆರೆಗ್ಲ ನಮಸ್ಕಾರ. ಮಾತೆಲ್ಲ ಎಂಚ ಉಲ್ಲಾರ? ಸೌಖ್ಯತೆ? ಇನಿತ ವಿಷಯದ ಪನಗ ಇನಿ ತುಳಸಿ ಪರ್ಬದ ಅಂಚ ತುಳಸಿ ಪರ್ಬದ ತುಳಸಿ ಪೂಜೆದ ಸೆಲೆಬ್ರೇಷನ್ ಉಲ್ಲ. ತುಳಸಿ ಪೂಜೆ ಪಂಡ ದಾಲ ಇಜ್ಜಿ, ಎಂಕ್ಲೆನಡ ಅಂಚಿನ ಮಲ್ಲದಾಲ ಪೂಜೆ ಮನ್ಪುಜ. ಬಟ್ ಫುಲ್ಲು ದೀ ತುಳಸಿ ಕಟ್ಟೆಗೆ ಫುಲ್ಲು ಒಂದು ದೀಪ ಅಲಂಕಾರ ಮನ್ಪ, ದೀಪ ತಿಪಿಲಡ ದೀಪ ದೀದ ಅಲಂಕಾರ ಮನ್ಪ. ಅಂಚ ಇನಿ ಯಾನ್ ಈ ವೀಡಿಯೋ ನಿಕ್ಲೆಗ್ ಎಂಕಲ್ ಎಂಚ ಸೆಲೆಬ್ರೇಟ್ ಮಂತ ಪಂಡದ ತೋಜಾದ್ ಕೊರ್ಪೆ. ಬೊಕ್ಕೊಂಜಿ ವಿಶೇಷ ದಾದ ಬನ್ನಗ, ಯಾನ್ ಇನಿ ಬನ್ನಗ ಎಕ್ಸಾಕ್ಟ್ ಒಂಜಿ ಒರ್ಂಬ ಗಂಟೆ ಮುಟ ಆದಿತ್ತನು. ಅಂಚ ಯಾನ್ ಫೋನ್ ಮಂತ್ ಪಂಡೆ, ಎಂಕಲ್ನ ಮೈತುನ ಮಗೆ ಒಲ್ಲೆದ ಪಂತು ಆಯ್ಗ್ ಫೋನ್ ಮಂತ್ ಪಂಡೆ. ಆಯ್ಗಂದತ್ತ ಆಯ್ನ ಫೋನ್ ಮನ್ಪುನಗ ಆಯ್ನ ಅಮ್ಮ ದೆತ್ತಿನಿ ಪಟಾಕಿ ಇಜ್ಜಾ ಕೇಂಡೆ, ನೀ ಪಟಾಕಿ ಇಜ್ಜಿ ಇಂದ್ ಪಂಡೇರು. ಅಂಚಾದ್ ಯಾನ್ ಕನಕ ಪನ್ನದು ಪ್ಲ್ಯಾನ್ ಪಾಡಿ ಅಂಚ ಕನತೆ. ಬಟ್ ಯಾನ್ ಕನದಿನ ಪಟಾಕಿ ಅಕ್ಲೆಗ್ ಗೊತ್ತುಜಿ, ದಾಯೆ ಪಂಡ ಮಸ್ತ್ ದಾಲ ಕನದಿಜಿ, ಒಂಜಿ ಮುನ್ನೂರು ರೂಪಾಯಿದ ಒಲ್ಲೆದ ಕನದಿನಿ ಯಾನ್. ಅಂಚ ಬೊಕದಾದ ಪಂಡ ಬನ್ನಗ ಜೋಕುಲು ಕೇಂಡೆರೆಂಡ ದೊಡ್ಡಮ್ಮ ದಾಲ ಪತ್ತ ಬತ್ತುಜರೆ ಪಟಾಕಿಯಿಂದ, ಯಾನ್ ಇಜ್ಜಿ ಕನ ಬತ್ತುಜಿ ಪಂಡೆ. ಆಯ್ನ ಒಂಜಿ ಫೇಸ್ ಎಕ್ಸ್ಪ್ರೆಷನ್ ಉಂಡದ ಪಂತುನ ಆಣ್ ಜೋಕುಲದ ಫೇಸ್ ಎಕ್ಸ್ಪ್ರೆಷನ್ ಎಂಚ ಇತ್ತಿನ ಪಂಡ, ಯಾನ್ ಎಲ್ಲಿ ಇಪ್ಪುನಗ ಎನ್ನ ಅಣ್ಣೆ ಪಪ್ಪ ಪಟಾಕಿ ಕನತುಜೆರ್ ಪಂಡದು ಬೇಜಾರ್ಡ್ ಎಂಚ ಕುಲ್ದಿತ್ತೆ ಸೇಮ್ ಎಕ್ಸ್ಪ್ರೆಷನ್ ಅಂಚೆನೇ ಇತ್ತುಂಡು. ಎಂಕ್ ಸತ್ಯ ಒರಕ್ ಎನ್ನ ಅಣ್ಣನ ಹೊರ ಎನ್ನಡೆ ಎಲ್ಲಿ ಇಪ್ಪುನಗ ಎಂಕುಲು ಮಸ್ತ್ ಬಂಗೋಡು ಇತ್ತು ಮಲ್ಲ ಆತಿನಿ ಎಂಕುಲು. ಅಂಚ ಅವೆ ಎಂಕ್ ನೆನಪುಗ್ ಬತ್ತುಂಡು. ಪೋಯಿ ಯಾನ್ ತಾಯಿಗ್ ಸರ್ಪ್ರೈಸ್ ಅದು ಪಟಾಕಿ ಕೊರ್ಪೆ, ಜಾಸ್ತಿ ದಾಲ ಇಜ್ಜವೆ ಚೂರು ಇಪ್ಪುನು, ಆಂಡ ಸರ್ಪ್ರೈಸ್ ಅದು ಪಟಾಕಿ ಕೊರ್ಪೆ. ಆಯನ ಎಕ್ಸ್ಪ್ರೆಷನ್ ಎಂಚ ಇಪ್ಪುಂಡು ಪಂಡದು ಯಾನ್ ನಿಕ್ಲೆಗ್ ತೋಜಾದ್ ಕೊರ್ಪೆ. ಓಕೆ, ಪೋಯ್ ಪೋಯ್.
ನಿನ್ನ ಮೆದುಗಟ್ಟು
ಪಂತು ಪಂತು ಇಬೋ ಬುಲಿ ಪುನಿಯಾ ಪಂತು ಇಂಚಿ ತೂಲವರ ಪಂತು ಪಂತು ಇಂಚಿ ತೂಲ ಸರ್ಪ್ರೈಸ್ ಉಂಡು ನಿಕ್ಕೊಂಜಿ ಗೆಸ್ ಮನ್ಪನ ದಾದಂದ ತೂವರ ಉಂಟು ಸರ್ಪ್ರೈಸ್.
ಪುಗೆ ಬರೋದು ಗೊತ್ತಾದ ನಿಕ್ಕವಳು.
ಇಂಚಿ ತೂಲ. ಅಯ್ಯಯ್ಯೋ, thank you ಬನ್ನಿ. ಯಬ್ಬೋ ಪೋಯ್ ಪುಡಪುಗ ಅಬ್ಬೋ ಪೋಯ್ ಪಂತು ಈ ಬಲ ಎಬೇ ಅವು ಪುಡಾವು ಜಿ ಮಾರ ಬರ್ಸವು ಬಲೆ.
ಒಬ್ಬ ಬಾರ್ ಬಣ್ಣಗಿಂಚ ಆಸಿಗ ಕೆಲವು ಕೂಡ ಉಂಟು ಬರ್ಸಲ.
ಆತೆ ಶೇ.
ಕೆಲವು ಬರ್ಸ ಕೂಡ ಉಂಟದ.
ಪೋತುಂಡೆವು
ಹ್ಮ್.
ಪಟಾಕಿ ಬೋಡೊಂದು ಬುಲ್ತೆ ಇತ್ತೆ ಮುಲ್ಕೆ ಬಿಕ್ ಕೈ ಪಾತ ಕೂಲು ಅಂದೆ ಅತ್ತು ಉಂತೊಂದೆ
ದಡ ಮರ್ಪಿರ್ಗೆ ನಲ್ಪುಜಿ ದಡ ಮಾರ್ಪಿರಿಗೆ ದಡ ಮಾರ್ಪಿರಿಗೆ ಅಂದು ಆಗಿ ಈಜರಿ ಮಂಡಿ ಮಂಡೆ ಹೆಚ್ಚಾಯಿನಿ.
ಅಂದ್. ಹಾ, ದೊಡ್ಡವನ ಕೈಟೆಲ್ಲ ಇಜ್ಜಿ, ದಾಲ ಇಜ್ಜಿ, ತೊಟ್ಟೆ ಇಜ್ಜಿ.
ದಾಲ ಇಜ್ಜಾಂಡು ಅಂದು ಅಂಚಾಯಿನ ಆಗ.
ಮೋಲ್ ಮೋಲ್ ಪನ್ನಿದದೆ ಗೊತ್ತುಂಡೆ ಇರ್ ಖಾಲಿ ಸೀದಾ ಬತ್ತಿನ
ಹಾ. ಹಾ.
ದಾಲ ಕನರ ಇಜ್ಜ.
ಹಾ.
Two, three, four, one, two, three,
ಶುರು.
ಚಿರ್ರ ಬಂದ್ಕೊಂಡು.
three, three, down.
ನನಗೆ ಅವು ಕಟ್ಟುದು
ಆಂಡ್ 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 ಪಟಾಕಿ ಬಿಡತ್ತದ and.
ಅಂದು.
Thank you, bye.
Bye bye.
ನಾನು ನೆಕ್ಸ್ಟ್ ದೀಪಾವಳಿಗೆ ತಿಕ್ಕಗ ನಮ್ಮ ಮಾತ ಪಟಾಕಿ ದೊಟ್ಟುಗು ಆತಾ.
ಆ ದೀಪ ಅಂಚನೆಂಡು ಆಂಡವಲು ಗುಲಾಬಿ ಪೂರ ಉಂಟು.
ಸ್ವಲ್ಪ ಬಲ್ಲೆ ಬಲ್ಲೆ ಬೋದು ಬಲ್ಲೆ.
ಇದೆ ದೀಪ ಪೂರ ತೆಕ್ಕಿದಿ.
ಹಾಂ.
ಓ ತೆಕ್ಕುಂಡು ಅಯ್ಯ ಅವುಲತ್ತು ಅಡ್ಡೆ ಇಂದುಂಡತೆ ಐಕ್ ಪಾಡ್ನು ಬೊಕ್ಕ ಪೂ ಪೂರ ಐಟ್.
ಅಂದ. ಐಟ್ ಐಪುಂಡಾ?
ಸೂತಿನ ಉಪ್ಪ.
ಉಪ್ಪಡ ಪೊತ್ತೊಂದು ಇತ್ತಿನ ಉಪ್ಪಡು.
ಹ್ಮ್ ಹ್ಮ್
ಉಪ್ಪಡು ಉಪ್ಪಡು ಇದು ದೆಪ್ಪಲಿ ಬಚ್ಚಿ ಉಪ್ಪಡು ಗಂಡ ದೆಪ್ಪಲಿ.
ಹಾಂ, ಇತ್ತದೆ ಪೂಜೆ ಎಂಕುಲು ಅಲ್ಲಿ ಪನ್ಪುನಿ ಎಂಚಪುರ ಅಂದ್.
ಹಾ ಹಾ ಹಾ. ಅಲ್ಪ ಸೂ ತೆಕ್ಕದ ದೆಪ್ಪು.
ಆಂಡ ಈ ಪೂ
ಒಂದು ದಾದೆ ಪೂ?
ಕೇಪುಲ.
ಕೆಪ್ಪಳ ಪೂವಾ?
ಹ್ಮ್.
ಬೊಕ ಐತೊಟ್ಟುಗು ವೈಟ್ ಪೂ ಉಂಡು.
ಇಂದು
ಹ್ಮ್.
ಕಾರ್ ಕಾರ್
ಕಾಕಡ.
ಕಾಕಡ.
ಅವು ತಿಕ್ಕಿನ ದೀಪನ್ ಪೂರ ಪೊತ್ತವು ಪೂರ ಎಣ್ಣೆ ಖಾಲಿ ಅವಡೆತ ಪಂತು ಬಲೆಗೆ.
ಚಿ.
ಬೊಕ್ಕ ಎನ್ನಲ ಆಯ್ತಲ್ಲ ಬೊಕ್ಕ ನಿಕ್ಲೆಗ್ ಇಷ್ಟ ಆಂಡ ಪಲ್ಲೆ.
ಹಾಂ ಹಾಂ, ದಾದ ಇಷ್ಟ ಅಂಡ ಪನೊಡು?
ಓ ಆಂಡಲ ಪಲ್ಲೆ.
ಹಾಂ,
ಬೊಕ್ಕ ಈ ದೀಪಾವಳಿದ ಇದು ಇಷ್ಟ ತಲ ತುಳಸಿ ಪರ್ಬದ ಒಂದು ವಿಡಿಯೋ ಇಷ್ಟ ಆಂಡ ಬೊಕ್ಕ ಪಲ್ಲೆ.
ದೀಪಾವಳಿ ಅತ್ತು, ತುಳಸಿ ಪೂಜೆ. ವಿಡಿಯೋ ನಿಕ್ಲೆಗ್ ಇಷ್ಟ ಅಂಡ ಎಂಕಲ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ.
ಎಂಕ್ಲ ಎಂಕ್ಲ ಚಾನಲ್
ಸಬ್ಸ್ಕ್ರೈಬ್ <laughs> ಮನ್ಪುಲೆ.
ಸಬ್ಸ್ಕ್ರೈಬ್
ಓಕೆ, ಅಂಚನೆ ಇನಿತ್ತ ಈ ವಿಡಿಯೋನು ಇಡೆಗೆ ಮುಗಿತೊಂದುಲ್ಲ. ನನ್ನ ಸ್ಪೆಷಲ್ ಆದ ಪಂಡ ಒಣಸದ ಇಡ್ಲಿ ಉಂಡು, ಬೊಕ್ಕ ಬಂಗುಡೆದ ಸಾರಿ ಪೋಡು, ಮೇ ಬಿ ಶೋಕ್ ಆಪುಂಡು. ಬೊಕ್ಕ ಎಂಕಲ್ನ ಪಟಾಕಿ ಪೂರ ಪುಡಾತದ ಆಂಡಾವೆ ಏತೋ ಚೂರು ಪಟಾಕಿ ಪುಡತ್ತ, ಬೊಕ್ಕ ಒಂತೆ ಪಟಾಕಿ ದೀತ ಬೋರ್ಡ್ ಆಪುಂಡು ಪಂಡದು ಫನ್ನಿಗೋಸ್ಕರ. ಅಂಚ ಇಡೆಗೆ ಎಂಕಲ್ನ ಈ ವಿಡಿಯೋನು ಮುಕ್ತಾಯ ಮಂತೊಂದುಲ್ಲ. ನನ್ನ ನೆಕ್ಸ್ಟ್ಗ್ ಪೊಸಾತ್ ಕಂಟೆಂಟ್ ದೊಟ್ಟುಗು, ವಿಡಿಯೋ ದೊಟ್ಟುಗು ನಿಕ್ಲ ಎದುರುಗು ಬರ್ಪೆ. ಅದನ್ನೆಟ್ಟ ಮಾತೆರೆಗ್ಲ take care, bye, see you.